ಪಿ ಕೆ ಎಲ್ ಬೋರ್ಡ್ ಮೀಟಿಂಗ್ ಆಗ್ಬೇಕಾಗಿತ್ತು ಜನ ಆಕ್ರೋಶದಿಂದ ಸ್ವಲ್ಪ ಗಾಡಿಗಳು ಜಕ್ಕಮ್ ಮಾಡಿ ಇವತ್ತು ಈ ಬೋರ್ಡ್ ಮೀಟಿಂಗ್ ಮುಂದ್ ಹಾಕಿದ್ದಾರೆ ಇದ್ರೊಳಗ ಮೇನ್ ಕಾರಣೀಭೂತ ನಮ್ಮ ಜಿಲ್ಲಾ ಆಡಳಿತ ಮಣ್ಣಿಂದ ಹೇಳದೇವು ನಮ್ಮ ತಾಲೂಕದ ಏನ್ ನಡೆದೈತಿ ನೀವು ಕಣ್ಣು ಮುಚ್ಚ ಕೂತಿರತ್ತ ಕೇಳಕ್ ಹೇಳತ್ತೇವು ಯಾರು ರಿಸ್ಪಾನ್ಸಿಬಲ್ ತೊಳಗ್ ತಯಾರಿಲ್ಲ ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರನ ಹೇಳಕ್ಕೆ ಇಚ್ಛೆ ಬಿಡ್ತೀನಿ ಈ ರಾಜ್ಯ ಸರ್ಕಾರ ಐತೋ ಸತ್ತೈತೋ ನೀವು ಈ ಡಿಸಿಸ್ ಬ್ಯಾಂಕ್ ಇಲೆಕ್ಷನ್ ಈ ನಮ್ನ ದಬ್ಬಾಳಿಕೆನ ಮಾಡೋದಿದ್ರೆ ನಮ್ಮ ಜನನು ಕೈಯಾಗ ತೋದೈತಿ ನಿಮ್ಮ ಜಿಲ್ಲಾ ಜಿಲ್ಲಾ ಆಡಳಿತ ಏನ್ ಮಾಡ್ದು ನೋಡಕ್ ನಾವು ಗಟ್ಟಿದ್ವು ನೀವು ನಿಂದ ಕನಸ್ತಾ ಬಸ್ವಾಡ್ದಾಗ ಏನಾಯ್ತು ದೌರ್ಡ್ವಾಡ್ದಾಗ ಏನಾಯ್ತು ನೀವು ಎಲ್ಲರೂ ನೋಡತೀರಿ ಮಾಧ್ಯಮ ಮತ್ತೆ ಮಿತ್ರರು ನೋಡತೀರಿ ಮದ್ಯಾಗೂ ಆತು ಜಿಲ್ಲಾ ಆಗುತ್ತೆ ಬಟ್ ಯಾವುದು ಹೆಂಗ್ ಕೂಡ ನಡೆಯುತ್ತೆ ಅಲ್ಲ ನಾವು ಕಳೆದಿಂದ ರಿಕ್ವೆಸ್ಟ್ ಮಾಡಿ ನಿನ್ನೂ ನೀವು ಬಂದಾಗ ಡಿ ಎಸ್ ಬಿ ಜೊತೆ ಮಾತಾಡ್ತೀನಿ ಯಾರು ಜವಾಬ್ದಾರಿ ತೋಳಾಕ್ತಿರ್ಲಿಲ್ಲ ಒಬ್ಬರ ಮೇಲೆ ಒಬ್ಬರು ಬ್ಲೇಮ್ ಗೇಮ್ ನಮಗೆ ನಮಗೆ ಕೊಟ್ಟಿಲ್ಲ ಯಾರು ರಿಕ್ವೆಸ್ಟ್ ಮಾಡಿಲ್ಲ ಅಂತಾರ ಅಲ್ಲ ಕಣ್ಣು ಮುಚ್ಕೋತಾರೋ ಜಿಡ ಆಳ್ತ ಅಲ್ಲ ಇದು ಬಿಜೆಪಿ ಶಾಸಕನ್ಗೂ ಹಿಂಗೈತ್ ಪರಿಸ್ಥಿತಿ ಇದ ಕಾಂಗ್ರೆಸ್ ಶಾಸಕ ಇದ್ರ ಮಕ್ಕಳ ಮುಕ್ಳಿಂದ ಓಡ್ ಬರ್ತಾರ